ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ammucooking channelಗೆ ಸ್ವಾಗತ. ಇವತ್ತು ನಾವು ಕ್ಯಾಪ್ಸಿಕಮ್ ಕ ಪಲ್ಯನ ಮಾಡೋದು ಹೇಗಂತ ನೋಡೋಣ ಬರ್ರಿ. ಅದಕ್ಕೆ ಬೇಕಾಗಿದ್ದು ಸಾಮಗ್ರಿಗಳು ಇಲ್ಲಿದ್ದಾವೆ ನೋಡ್ರಿ. ಫಸ್ಟಿಗೆ ಒಂದು ಕಪ್ಪು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಕ್ಯಾಪ್ಸಿಕಮ್ಮ. ನೆಕ್ಸ್ಟು ಗೋಡಂಬಿ ಒಂದು ಏಳರಿಂದ ಎಂಟು ಗೋಡಂಬಿ ತಗೋಬೇಕು, ಉಪ್ಪು ತಗೋಬೇಕು, ಒಂದು ಬೆಳ್ಳುಳ್ಳಿ ತಗೋಬೇಕು ಗಡ್ಡೆನ. ಇದು ಮಸಾಲೆ ಖಾರ, ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೆ, ಇದು ಸ್ಪೆಷಲು. ಎಲ್ಲದಕ್ಕೂ ಯಾವುದೇ ಹೆಚ್ಚು ಹಾಕೋದು ಅವಶ್ಯಕತೆ ಇಲ್ಲ, ಇದಿಷ್ಟು ಖಾರ ಹಾಕಿದ್ರೆ ಸಾಕು, ಎಲ್ಲ ಟೇಸ್ಟ್ ಚೆನ್ನಾಗಿ ಕೊಡ್ತದೆ. ಅರ್ಧ ಕಪ್ ಶೇಂಗಾ, ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಒಂದು ಅರ್ಧ ಕೊತ್ತಂಬರಿ, ಮತ್ತು ಕರಿಬೇವು, ಅರಿಶಿನ, ಬ್ಲ್ಯಾಕ್ ಪೆಪ್ಪರು, ಜೀರಿಗೆ ಇಷ್ಟು ತಗೊಳ್ಳೋದು ತೊಗೊಂಡಿದ್ದೀವಿ. ಈಗ ಮಾಡೋದು ಹೆಂಗಂತ ನೋಡ ಬರ್ರಿ. ಫಸ್ಟಿಗೆ ಶೇಂಗಾ ಹುರ್ಕೋಬೇಕು. ಈಗ ಒಂದು ಕಡಾಯಿ ಇಟ್ಕೊಂಡು ಶೇಂಗಾನ ಹುರ್ಕೊಳ್ಳೋಣ್ರಿ. ಅರ್ಧ ಕಪ್ ಶೇಂಗಾ ಇತ್ತಲ್ಲ, ಅದು ಸ್ವಲ್ಪ ಚೆಂದಾಗಿ ಹುರ್ಕೊಂಡು ನೋಡ್ರಿ. ಈಗ ಇಷ್ಟು ಚೆಂದಾಗಿ ಕೆಂಪಗಾಗಿ ಹುರ್ಕೊಂಡಿವಿ. ಹುರ್ಕೊಂಡಾಯ್ತಿದು ಇಷ್ಟು ಕೆಂಪಗಾಗಿ. ಇದಾದ್ಮೇಲೆ ಟೊಮೊಟೊ ತೊಗೊಂಡಿದ್ವಲ್ಲ, ಒಂದು ಟೊಮೊಟೊ, ಉಳ್ಳಾಗಡ್ಡಿ ಅದು ಹುರ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿನ ಹಿಂಗೆ ಪೀಸ್ ಪೀಸ್ ಕಟ್ ಮಾಡಿ ಹುರ್ಕೋಬೇಕ್ರಿ. ಉಳ್ಳಾಗಡ್ಡಿ ಒಗ್ಗರಣೆ ಕೊಡೋಕೆ ಹಾಕೋಕ್ಕಿಂತ ಮೊದಲು ಈ ಥರ ಹುರ್ಕೊಂಡು ಮಿಕ್ಸರ್ಗೆ ಹಾಕೊಂಡ್ರೆ ಚಂದ ಟೇಸ್ಟ್ ಬರ್ತದೆ. ಒಂಥರ ಡಿಫ್ರೆಂಟಾಗಿ ಒಗ್ಗರಣೆ ಕೊಡ್ತೀನಿ ನೋಡ್ರಿ ಇದನ್ನು, ಕ್ಯಾಪ್ಸಿಕಮ್ ಪಲ್ಯನ. ಇದು ಈ ಥರ ಸ್ವಲ್ಪ ಹುರ್ಕೋಬೇಕು. ಈಗ ಉಳ್ಳಾಗಡ್ಡಿ ಹುರ್ಕೊಂಡಾಯ್ತು. ಒಂದು ಟೊಮೆಟೊ ಇಟ್ಕೊಂಡಿದ್ವಲ್ಲ, ಅದೊಂದು ಕಟ್ ಮಾಡಿದ್ದೀನಿ, ಅದೊಂದು ಹುರ್ಕೊಳ್ಳೋಣ ಬರ್ರಿ. ನೋಡ್ರಿ, ಒಂದು ಉಳ್ಳಾಗಡ್ಡಿ ಟೊಮೆಟೊನ ಕಟ್ ಮಾಡಿದ್ವಲ್ಲ, ಇದನ್ನು ಹುರ್ಕೊತೀನಿ ನೋಡ್ರಿ. ಈಗ ಟೊಮೆಟೊನು ಹುರ್ಕೊಂಡಾಯ್ತು. ಈಗ ನೆಕ್ಸ್ಟ್ ನೋಡ್ರಿ ನಾನು ಏನು ಹಾಕ್ತೀನಂತ. ಶೇಂಗಾ, ಟೊಮೊಟೊ, ಈರುಳ್ಳಿ ಹುರ್ಕೊಂಡಾಯ್ತು. ಈಗ ಒಂದು ಕಪ್ಪು ಕ್ಯಾಪ್ಸಿಕಮ್ ಕಟ್ ಮಾಡಿದ್ನಲ್ಲ, ಇದು ಹಾಕೊಂಡು ಹುರಿತೀನಿ ನೋಡ್ರಿ. ಇದು ಹಾಕೊಂಡು ಹುರ್ಕೊಂಡು ಚೆಂದಾಗಿ ಎಣ್ಣೆಗೆ ಫ್ರೈ ಮಾಡ್ಕೋಬೇಕ್ರಿ. ಇದು ಸ್ವಲ್ಪ ಹುರ್ಕೊಂಡು ಈ ಥರ ಹುರಿದು ಮಾಡ್ಕೊಂಡು ತಿನ್ನೋದ್ರಿಂದ ಭಾಳ ಚಂದ ಅಂದ್ರೆ ಭಾಳ ಚಂದ ಟೇಸ್ಟ್ ಆಗುತ್ತೆ. ಇದು ಚಪಾತಿಗೂ ತಿನ್ಬೋದು, ರೈಸಲ್ಲೇ ಮಾಡ್ಕೊಂಡು ತಿನ್ಬೋದು, ಅಕ್ಕಿ ರೊಟ್ಟಿನೂ ಮಾಡ್ಕೊಂಡು ತಿನ್ಬೋದು, ಜೋಳದ ರೊಟ್ಟಿಯಲ್ಲೂ ಊಟ ಮಾಡ್ಬೋದು. ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಈ ಥರ. ನೋಡಿರಿ ನಾ ಹೆಂಗೆ ಮಾಡ್ತೀನಂತ ಕೊನೆವರೆಗೂ ವಿಡಿಯೋ ನೋಡಿರಿ. ನೋಡಿರಿ ಈ ಥರ ಹುರ್ಕೊಂಡ್ವಿ. ಫಸ್ಟಿಗೆ ಎಣ್ಣೆ ಹಾಕಿಲ್ಲ, ಸ್ವಲ್ಪ ನೀರಿತ್ತು, ಅದು ಡ್ರೈ ಆಗೋವರೆಗೂ ಬಿಟ್ಟು ಈಗ ಸ್ವಲ್ಪ ಅದೆಲ್ಲ ಡ್ರೈ ಆಯಿತು, ನೀರೆಲ್ಲ ಹೋಯಿತು. ಈಗ ನೋಡಿರಿ ಒಂದು ಚಮಚ ಎಣ್ಣೆ ಹಾಕ್ತೀನಿ. ಕೆಂಪಗಾಗೋ ಥರ ಹುರ್ಕೋಬೇಕು ಚೆಂದಾಗಿ. ನೋಡಿರಿ ಈ ಥರ ಇನ್ನೊಂದು ಸ್ವಲ್ಪ ಹುರ್ಕೊಂಡು ಆಮೇಲೆ ಒಗ್ಗರಣೆ ಕೊಡೋಣ. ನೋಡಿರಿ ಈಗ ಇದು ಇನ್ನೊಂದು ಸ್ವಲ್ಪ ಕೆಂಪಗಾಲಿ. ಅಷ್ಟೊತ್ತಿಗೆ ನಾವು ಇದು ಹುರ್ಕೊಂಡು ಇಟ್ಕೊಂಡಿದ್ದೀನಲ್ಲ ಅದೆಲ್ಲ ಮಿಕ್ಸರ್ ಹಾಕೊಂಡು ಬರೋಣ. ನೋಡಿ ನಾನು ಆವಾಗಲೇ ಹುರಿದ್ನಲ್ಲ ಶೇಂಗಾ, ಈರುಳ್ಳಿ ಮತ್ತು ಟೊಮೆಟೊ ಇದಿಷ್ಟು ಮಿಕ್ಸಿಗೆ ಹಾಕೊಳ್ಳೋಣ. ಅದೆಲ್ಲ ಹಾಕ್ಕೊಂಡಾಯ್ತು. ಈಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ತೊಗೊಂಡಿನಲ್ಲ, ಅದ್ರಾಗ ಒಂದು ಸ್ವಲ್ಪ ರುಬ್ಕೊಳ್ಳೋಕೆ, ಇನ್ನೊಂದು ಸ್ವಲ್ಪ ಒಗ್ಗರಣೆ ಕೊಡೋಕೆ. ಇವಾಗ ಇದಿಷ್ಟು ಬೆಳ್ಳುಳ್ಳಿ, ಏಳರಿಂದ ಎಂಟು ಗೋಡಂಬಿ ತೊಗೊಂಡಿದ್ನಲ್ಲ ಅದು ಹಾಕ್ತೀನಿ. ಇದು ಒಂದು ಚಮಚೆ ಮಸಾಲೆ ಖಾರ, ಉತ್ತರ ಕರ್ನಾಟಕ ಕಡೆ ಸಿಗುತ್ತೆ ಇದು. ಇದಕ್ಕೆ ಯಾವುದೇ ರೀತಿಯ ಧನಿಯಾ ಪೌಡ್ರು, ಕಾಳು ಮೆಣಸು, ಶುಂಠಿ, ಲವಂಗ ಎಲ್ಲ ಥರ ಮಿಕ್ಸ್ ಮಾಡಿ ಮಾಡಿರೋವಂಥ ಇದು ಮಸಾಲೆ. ಹಾಗಾಗಿ ನಾನು ಯಾವುದು ಬೇರೆ ಮಸಾಲೆ ಪದಾರ್ಥ ಹಾಕ್ತಿಲ್ಲ, ಇದೊಂದು ಹಾಕಿದ್ರೆ ಟೇಸ್ಟ್ ಆಗುತ್ತೆ. ಹಾಗಾಗಿ ಇದೊಂದು ಚಮಚ ತೊಗೊಂಡಿನಿ. ಯಾಕಂದರೆ ಮೆಣಸಿನ್ಕಾಯಿ ಅದು ಕ್ಯಾಪ್ಸಿಕಮಲ್ಲಿ ಬೀಜ ಇರುತ್ತಲ್ಲ ಅದೆಲ್ಲ ತೆಗೆದಿದ್ದೀನಿ ನಾನು. ತೆಗೆದ್ಬಿಟ್ಟು ಅದೇ ಅಷ್ಟೇ ಮಾಡೋದ್ರಿಂದ ಸ್ವಲ್ಪ ಖಾರ ಮಿಕ್ಸ್ ಮಾಡ್ಕೊಕತ್ತೀನಿ. ಈಗ ಲಾಸ್ಟಿಗೆ ಅರಿಶಿನ, ಬ್ಲ್ಯಾಕ್ ಪೆಪ್ಪರು ಮತ್ತು ಜೀರಿಗೆ. ಜೀರಿಗೆ ಯಾಕೆ ಹಾಕೋತೀನಿ ಅಂದರೆ ಟೇಸ್ಟ್ ಕೊಡುತ್ತೆ, ಗಮ್ ಅಂತ ವಾಸ ಬರುತ್ತೆ, ಅದಕ್ಕೋಸ್ಕರ ಜೀರಿಗೆನ ರುಬ್ಕೋತಾ ಇದ್ದೀನಿ ನಾನು. ಇವಾಗ ಇದಿಷ್ಟು ರುಬ್ಕೊಂಡು ಬರೋಣ ಬರ್ರಿ. ಆಯ್ತು ನೋಡ್ರಿ, ಈಗ ಇದು ಕೆಂಪಾಯಿತು. ಈಗ ಒಗ್ಗರಣೆ ಕೊಡೋಣ. ಈಗ ಎರಡು ಚಮಚ ಎಣ್ಣೆ ಹಾಕೊಳ್ಳೋಣ.
ಈಗ ಎಣ್ಣೆ ಕಾಯ್ದೈತೆ, ಅರ್ಧ ಚಮಚ ಸಾಸಿವೆ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ, ಯಾಕಂದರೆ ಆಲ್ರೆಡಿ ಹಾಕೊಂಡಿದ್ದೀವಲ್ಲ. ಈಗ ಸ್ವಲ್ಪ ಅಷ್ಟೇ ಫ್ಲೇವರ್ಗೋಸ್ಕರ ಇದು ಮಾಡೋದು. ಈಗ ಬೆಳ್ಳುಳ್ಳಿ ಕಟ್ ಕುಟ್ಕೊಂಡಿದ್ದೀವಿ, ಇದು ಹಾಕೊಳ್ಳೋಣ. ಕೆಂಪಗಾಗಬೇಕು ಬೆಳ್ಳುಳ್ಳಿನ. ನೋಡ್ರಿ, ಈಗ ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡ್ರಿ. ಬೆಳ್ಳುಳ್ಳಿಯಿಂದ ಒಗ್ಗರಣೆ ಕೊಟ್ಟು ಈ ಥರ ಮಾಡ್ಕೊಂಡು ತಿಂದು ನೋಡಿ, ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾವ ಥರ ಬಂತು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡ್ರಿ, ಈಗ ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡ್ರಿ. ಬೆಳ್ಳುಳ್ಳಿಯಿಂದ ಒಗ್ಗರಣೆ ಕೊಟ್ಟು ಈ ಥರ ಮಾಡ್ಕೊಂಡು ತಿಂದು ನೋಡಿ, ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾವ ಥರ ಬಂತು ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಕರಿಬೇವು ಹಾಕೋತೀನಿ. ಹಾಕೊಂಡಾಯ್ತು. ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಕ್ಯಾಪ್ಸಿಕಮ್ಮು, ಇದು ಹಾಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಚಿಗೆ ತಕ್ಕಟ್ಟು ಉಪ್ಪು ಹಾಕೊಳ್ರಿ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನ ಆವಾಗಲೇ ರುಬ್ಕೊಂಡೇವಲ್ಲ, ಈ ಥರ ಆಗೈತೆ. ಇದೆಷ್ಟು ಹಾಕ್ಬಿಡೋಣ ನೋಡ್ರಿ. ಲಾಸ್ಟಿಗೆ ರುಚಿ ರುಚಿಯಾದ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಯಿತು. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಹಾಕೋದ್ರಿಂದ ಅದ್ರ ಫ್ಲೇವರ್ ಬರುತ್ತೆ ಚೆಂದಾಗಿ. ರೆಡಿ ಆಯ್ತು ನೋಡ್ರಿ ಕ್ಯಾಪ್ಸಿಕಮ್ ಪಲ್ಯ. ಅದ್ರ ಜೊತೆಗೆ ಅನ್ನ, ಚಪಾತಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ದೋಸೆ ಜೊತೆನೇ ತಿನ್ಬೋದು. ಅಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ. ನೋಡ್ರಿ, ಒಂದು ಸ್ವಲ್ಪ ಆದರೂ ಕ್ಯಾಪ್ಸಿಕಮ್ ಕಾಣುತ್ತೆ. ಹೀಗೆ ಒಂದು ಸಲ ಮಾಡ್ಕೊಂಡು ತಿಂದು ನನಗೆ ಕಮೆಂಟ್ ಮಾಡಿ.